Hi friends, welcome to my Ashwini AR Kannada YouTube channel. ಹಾಗೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ಅಂದರೆ ಆಲ್ಮೋಸ್ಟ್ ಗೊತ್ತಾಗಿರುತ್ತಲ್ವಾ, ಆಲೂಗೊಜ್ಜು ಪೂರಿ ಮಾಡುವುದು ಹೇಗೆ ಅಂತ ಹೇಳ್ಬಿಟ್ಟು. ಆಲೂಗೊಜ್ಜು ಪೂರಿ ಮಾಡೋದು ತೋರಿಸ್ತೀನಿ ಬನ್ನಿ. ಫಸ್ಟು ಗೊಜ್ಜು ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕೊಂಡ್ಬಿಟ್ಟು ಚೆನ್ನಾಗಿ ಎಣ್ಣೆಲೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಕ್ಲೀನಾಗಿ ಅದು ಹಸಿರು ಮೆಣಸಿನ್ಕಾಯಿ ಸ್ಮೆಲ್, ಹಸಿ ವಾಸನೆ ಎಲ್ಲ ಕ್ಲೀನಾಗಿ ಹೋಗೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಖಾರ ಎಲ್ಲ ನೀಟಾಗಿ ಎಣ್ಣೆಗೆ ಬಿಡೋ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದೇ ಒಂದು ದಪ್ಪಂದು ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗೆಲ್ಲ ಫ್ರೈ ಮಾಡ್ಕೊತಿದ್ದೀನಿ. ಒಂದು ಹಾಕಿದರೆ ಸಾಕಾಗುತ್ತೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಕಲರ್ ಚೇಂಜ್ ಆಗೋ ರೀತಿಯಾಗಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಟೊಮೊಟೊ ನೀವು ದಪ್ಪಂದಿದ್ರೆ ಒಂದು ಹಾಕೊಳ್ಳಿ, ಚಿಕ್ಕವಿದ್ರೆ 2 ಟೊಮೊಟೊ ಹಾಕೊಳ್ಳಿ ಸಾಕಾಗುತ್ತೆ. ಟೊಮೊಟೊ ಹಾಕ್ಬಿಟ್ಟು ಅದನ್ನು ಸಹ ಇದಕ್ಕೆ ಹಾಕಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕು ನೀಟಾಗಿ. ಚೆನ್ನಾಗಿ ಅದು ನೀಟಾಗೆಲ್ಲ ಫ್ರೈ ಆಗ್ತಾ ಆಗ್ತಾ ಅದು ಎಣ್ಣೆ ಎಲ್ಲ ಕ್ಲೀನಾಗಿ ಬಿಟ್ಕೋಬೇಕು. ಆವಾಗ ಅದು ಕರೆಕ್ಟಾಗಿ ಆಗ್ತಾಯಿದೆ, ಚೆನ್ನಾಗಾಗುತ್ತೆ, ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಅದು ನೀಟಾಗಿ ಬೆಂದ್ರೇ ಟೇಸ್ಟ್ ಚೆನ್ನಾಗಿರೋದು. ಹಾಗೆ ಇದಕ್ಕೆ ಫ್ರೆಂಡ್ಸ್ ಏನೂ ಅಷ್ಟೊಂದು ಐಟಮ್ಸ್ ಬೇಕಾಗಿರಲ್ಲ ಆಲೂ ಪೂರಿಗೆ. ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಟೊಮೊಟೊ, ಒಂದೇ ಒಂದು 2 ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಳ್ಳಿ ಸಾಕಾಗುತ್ತೆ. ಇನ್ನೇನು ಏನು ಬೇಕಾಗಲ್ಲ ಅದಕ್ಕೆ, ಇಷ್ಟ ಬೇಕಾಗಿರೋದು ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪುಡಿನೂ ಹಾಕಿದ್ದೀನಿ ಆಲ್ರೆಡಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಚೆನ್ನಾಗಿ ಅದರ ಅರಶಿನ ಪುಡಿ ಸ್ಮೆಲ್ಲೆಲ್ಲ ಹೋಗೋ ರೀತಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಆಲೂಗಡ್ಡೆ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ನೀಟಾಗೆಲ್ಲ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದು ಚೆನ್ನಾಗೆಲ್ಲ ನೋಡಿ ಆಲ್ರೆಡಿ ಫ್ರೈ ಆಗಿದೆ ನೋಡಿ. ಈ ರೀತಿಯಾಗಿ ಕ್ಲೀನಾಗೆಲ್ಲ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಆಲೂಗಡ್ಡೆನ ನಾನು ಕೈಯಲ್ಲೆಲ್ಲ ನೀಟಾಗಿ ಕೈಯಲ್ಲೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ದಪ್ಪ ನಾವು 2 ತಗೊಂಡಿದ್ದೆ ಅಷ್ಟೇ ಆಲೂಗಡ್ಡೆನ. ಅದು ಸ್ಮ್ಯಾಶ್ ಮಾಡಿದ್ಮೇಲೆ ಇದ್ರೊಳಗಡೆ ಹಾಕ್ಬಿಟ್ಟು ಇದನ್ನು ಕಮ್ಮಿ ಉರಿ ಇಟ್ಬಿಟ್ಟು ಆಮೇಲೆ ಇದು ಹಾಕ್ಕೊಂಡು ಚೆನ್ನಾಗೆಲ್ಲ ಫ್ರೈ ಮಾಡಿಕೊಡಿ, ಇಲ್ಲಾಂದರೆ ತಳ ಹತ್ತುತ್ತೆ. ಹಂಗಾಗಿ ಕಮ್ಮಿ ಉರಿ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಆಲೂಗಡ್ಡೆ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಆಮೇಲೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಇದಕ್ಕೆ ಟೀ ಕುಡಿಯೋ ಲೋಟದಲ್ಲಿ ಒಂದು ಮೂರು ಲೋಟದಷ್ಟು ಹಾಕಿ ನೀರು ಸಾಕಾಗುತ್ತೆ. ಮತ್ತು ಜಾಸ್ತಿ ಹಾಕೋಕ್ಕೋಗಬೇಡಿ, ಇಲ್ಲಾಂದರೆ ಫುಲ್ ನೀರು ನೀರು ಥರ ಆಗೋಗ್ಬಿಡುತ್ತೆ. ನಮಗೆ ಸ್ವಲ್ಪ ಗಟ್ಟಿಗೆ ಬೇಕಲ್ವ, ಗೊಜ್ಜಲ್ವ ಮಾಡ್ತಿರೋದು ನಾವು, ಹಂಗಾಗಿ ಈ ರೀತಿಯಾಗಿ ಇಷ್ಟು ನೀರು ಹಾಕೊಂಡ್ರೆ ಸಾಕಾಗುತ್ತೆ. ನೀವು ಉಪ್ಪು ಎಲ್ಲ ಒಂದು ಸತಿ ಇವಾಗ ನೀವು ಎಲ್ಲ ಇದೆಲ್ಲ ಮಿಕ್ಸ್ ಮಾಡಿದ ಒಂದು ಸತಿ ಟೇಸ್ಟ್ ನೋಡ್ಕೋಬೋದು. ಉಪ್ಪು ಖಾರ ಹುಳಿ ಎಲ್ಲ ಈಗಲೇ ನಾವು ಕ್ಲೀನಾಗಿ ನೋಡ್ಕೊಬೋದು. ನೋಡಿ, ಈ ರೀತಿಯಾಗಿ ಚೆನ್ನಾಗೆಲ್ಲ ಕುದಿಯೋಕ್ಕೆ ಬಿಟ್ಬಿಡ್ಬೇಕು. ಈ ರೀತಿ ಕುದಿಯೋಕ್ಕೆ ಬಿಟ್ಟಿದ್ಮೇಲೆ ಈ ರೀತಿಯಾಗಿ ಸ್ವಲ್ಪ ಅಲೆ ಗಟ್ಟಿಗೆ ಆಗ್ತಾ ಬರ್ತಾಯಿದೆ, ಇನ್ನೂ ಸ್ವಲ್ಪ ಆಗಬೇಕು ಅದು. ಆ ರೀತಿಯಾಗಿ ಚೆನ್ನಾಗೆಲ್ಲ ತಳ ಹತ್ತದಂಗೆ ನೀಟಾಗಿ ಅವಾಗವಾಗಲೇ ಕೈ ಆಡ್ಕೊತಾ ಇರಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಆಗ್ತಾಯಿದೆ. ಅದಕ್ಕೆ ಏನೇನು ಹಾಕಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಲ್ವಾ. ಆ ರೀತಿಯಾಗಿ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಲಾಸ್ಟಿಗೆ ಒಂದು ಹೋಳಿಗೆ ಕಾಯಿ ತುರ್ಕೊಂಡಿದ್ದೆ. ಒಂದು ಹೋಳಿಗೆ ಕಾಯಿ ಹಾಕಿದ್ರೆ ಅದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಹೋಳಿಗೆ ಕಾಯಿ ಹಾಕ್ಬಿಟ್ಟು ಹಂಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೋಡಿ, ರೆಡಿ ಆಯಿತು ಆಲ್ಮೋಸ್ಟ್ ಆಲೂಗೊಜ್ಜು.
ಇಷ್ಟೇ ಫ್ರೆಂಡ್ಸ್ ಮಾಡೋದು ಇದನ್ನು. ಅದಕ್ಕೆ ಬಟಾಣಿ ಹಾಕಬೇಕು ಆ ರೀತಿಯಾಗಿ ಏನಿಲ್ಲ, ಸಿಂಪಲಾಗಿ ಈಸಿ ರೆಸಿಪಿ. ಮನೇಲಿರೋ ಒಂದು 4 ಐಟಮಲ್ಲಿ ನೀವು ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು. ಇದು ತಕ್ಷಣ ಬೇಗ ಮಾಡ್ಕೋಬೇಕಲ್ಲಪ್ಪ ಅಂದರೆ ಹಿಂಗೆ ಮಾಡ್ಕೋಬೋದು. ನೋಡಿ ಎಷ್ಟು ಫುಲ್ ಗಟ್ಟಿಗಾಗಿದೆ. ಈ ರೀತಿ ಆದರೆ ಸಾಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇದು ಮಾಡೋದು ಇನ್ನೇನು ಕಷ್ಟ ಇಲ್ಲ, ಆರಾಮ್ಸೆ ಮಾಡ್ಬೋದು. ಅರ್ಜೆಂಟ್ ನಾವೇನಾದ್ರು ಪೂರಿ, ಚಪಾತಿ, ರೊಟ್ಟಿಗೆ ಅಂದರೆ ಈ ರೀತಿಯಾಗಿ ಮಾಡಿಕೊಂಡು ತಿನ್ಕೋಬೋದು. ಪೂರಿ, ಜೋಳದ ರೊಟ್ಟಿ, ಚಪಾತಿ ನೀವೇನಕ್ಕಾದರೂ ಆಯಿತು ಇದನ್ನು ತಿನ್ಬೋದು. ಹಾಗೆ ಪೂರಿ ಮಾಡೋಕ್ಕೆ ಅಂತ ಬಿಟ್ಟು ಮುಂಚೆನೇ ಕಲಸಿ ಎತ್ತಿಟ್ಕೊಂಡಿದ್ದೆ ನೋಡಿ. ಆಲ್ರೆಡಿ ಉಜ್ಜಿ ಎಣ್ಣೆಲಿ ಕರಿತಾ ಇದ್ದೀನಿ ನೋಡಿ. ನೀಟಾಗಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ನೋಡಿ ಅಲ್ವಾ. ಏನು ಹಾಕಿದರೆ ಈ ರೀತಿಯಾಗಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನಮ್ಮ ಮನೇಲಿ ಉಬ್ಬೋದೇ ಇಲ್ಲ ನೀಟಾಗಿ ಪೂರಿ ನಾವು ಮಾಡಿದ್ರು ಅಂತ ಹೇಳಿದರೆ ಕಮೆಂಟ್ ಮಾಡಿ ಹೇಳಿ ನನಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಇದನ್ನು ಸಪ್ರೇಟಾಗಿ ಬರೀ ಇದನ್ನೇ ವೀಡಿಯೋನ ಮಾಡಿ ಹೇಳ್ತೀನಿ ಯಾವ ರೀತಿ ಮಾಡ್ಬೋದು ಅಂತೇಳಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮಾಡಿಬಿಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ.